ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ?
ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ಜನಗಳಿಗೆ ಏನ್ ಹೇಳ್ಬೇಕು ನಾವು? ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ್ರಿ ಮತ್ತೆ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತು ನಂದು ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು.
ನೀವು ಒಬ್ಬರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ.
ನಾಲ್ಕು ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತಳ್ಕೊಂಡು ಚರ್ಚೆಗೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ಅವರು ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ. ನೀವು ಒಬ್ಬರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡ್ಸೋದು ನೀವು.
ಹೌದು, ನೀವು ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುದ್ದಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ಅನ್ನೋದೆಲ್ಲ ನೋಡಿ.
ನಾವು ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ ನಾವು?
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀಸಕ್ಕಾಗಲ್ಲ. ನೀವ್ ಹೇಳ್ದಕ್ಕೆ ಅಸೆಂಬ್ಲಿ ನಡೀಸಕ್ಕಾಗಲ್ಲ. ನೀವ್ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸ್ಬೇಕು ಅಸೆಂಬ್ಲಿನ.
ಸಭಾಧ್ಯಕ್ಷರೇ, ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಸಹಕಾರ ಕೊಡ್ತೇನೆ.
ಸ್ಪೀಕರ್ ಇದ್ದಾರೆ, ನೀವು ನಡೆಸ್ಬೇಕು ಅಸೆಂಬ್ಲಿನ. ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ವಿಧಾನಸಭೆ ನಡ್ಸಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಒಟ್ಟಲ್ಲಿ ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಏನೋ ಒಂದ್ ಐದ್ ನಿಮಿಷ ಐದ್ ನಿಮಿಷ ಹೆಚ್ಚು ಕಡಿಮೆ ಆಗ ಏನಾಗ್ತದೆ ನಿಮ್ದು ಐದ್ ನಿಮಿಷದಲ್ಲಿ?
ಸೋಮವಾರದಿಂದನೂ ಹಿಂಗೆ ಮಾಡ್ತಾ ಇದ್ದಾರೆ.
ಆ ನಿನ್ನೆ ಯಾಕೆ ಪ್ರಸ್ತಾಪ ಮಾಡಲಿಲ್ಲ?
ಇದನ್ನೇ ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. ನಾಲ್ಕು ದಿನ ನಡೆತು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡ್ಬೇಡಿ ಅಂತ ಹೇಳಿದವ್ರು ಯಾರು? ನಾವು ಅಡ್ಡ ಬಂದಿದ್ವಾ?
ಮಾಡಕ್ಕೆಲ್ಲಿ ಮಾಡಕ್ಕೆಲ್ಲಿ ಬರೀ ತೈಲ ಚಿತ್ರ,
ನಾವು ಅಡ್ಡ ಬಂದಿದ್ವೇನ್ರಿ?
ಚರ್ಚೆಗೆ ಇಲ್ಲ.
ನಾವು ಅಡ್ಡ ಬಂದಿದ್ವಾ?
ತೈಲ ಚಿತ್ರ.
ದಿನ ಸದನಕ್ಕೂ ಬರಲ್ಲ ಯಾರು.
ಗುಂಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ. ವಕ್ಫ್ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾಕೆ ಹೆದರಿಕೆ?
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏ ಮಾನ್ಯ ಅಧ್ಯಕ್ಷರೇ, ನಿಮಗೆ ಬಿಟ್ಟಿದ್ದೀವಿ, ನೀವೇನ್ ತೀರ್ಮಾನ ಮಾಡ್ತೀರಾ ಅದಕ್ಕೆ.
ವಕ್ಫ್ ಡಿಸ್ಕಷನ್ ಮಾಡ್ಲಿಕ್ಕೆ ಯಾಕೆ ಹೆದರ್ತಾ ಇದ್ದೀರಿ? ಮಾಡ್ಲಿ ತಡ್ರಿ. ವಕ್ಫ್ ಬಗ್ಗೆ ಯಾಕೆ ಹೆದರ್ತಾ ಇದ್ದೀರಿ ಮಾತಾಡ್ಲಿಕ್ಕೆ?
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಆಯ್ತು, ಗಟ್ಟಿ
ಅಪೋಸಿಷನ್ ಬೇಕಿಲ್ಲ.
ಆಯ್ತು, ಈಗ ಒಂದ್ ಸೆಕೆಂಡ್.
ಈ ತರ ಒಂದ್ ಸೈಡ್ ಆಗಿ ನಡ್ಸೋದು
ಮಾನ್ಯ
ನೆಕ್ಸ್ಟ್ ಅವ್ರು ವಿರೋಧ ಪಕ್ಷಕ್ಕೆ ಬರ್ತಾರಲ್ಲ, ಇದಕ್ಕಿಂತ ವರ್ಷ ಫೇಸ್ ಮಾಡ್ತಾರ ಅವರು.
ಆಯ್ತು, ಈಗ ನಾನು ಸ್ವಲ್ಪ ಮಾತಾಡಿ ಕೇಳಿ ಈಗ.
ಇದಕ್ಕಿಂತ ವರ್ಸ್ಟ್ ಆಗ್ತದೆ ಅವ್ರಿಗೆ.
ಐದು ವರ್ಷ ಆದ್ಮೇಲೆ ನೋಡೋಣ, ಐದು ವರ್ಷ ಆದ್ಮೇಲೆ ನೋಡೋಣ ಏನಾಗುತ್ತೆ ಅಂತ.
ಅವಕಾಶ ಕೊಡಲ್ಲ.
ಅಷ್ಟೊತ್ತಿಗೆ ಮುಗ್ದೇ ಹೋಗಿರ್ತಾ ಇತ್ತು.
ಅದಕ್ಕೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನೋಡಿ, ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ, ಕಳೆದ ಮೂವತ್ತು ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ.
ನೀವು ಬಾಯ್ಕಾಟ್ ಬರೀ ಇದು ಮಾಡ್ಕೊಂಡು ಕೂಡ್ರಾಕೈತಿ.
ಆ ಇದು ಪರ್ಮನೆಂಟ್. ನೀವು ಬಂದಾಗ ಇದೇ ಆಗ್ತೈತೆ. ಅದನ್ನ ಯೋಚನೆ ಮಾಡ್ಕೊಂಡು ನೀವು ಮಾಡಿ.
ಆಯ್ತು
ಹಾ, ಅದಕ್ಕೆ ಮೂವತ್ತು ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲಲ್ಲ ಆಶೀರ್ವಾದ ಮಾಡಕ್ಕೆ.
ಆಯ್ತು,
ಜನ ಏನ್ ಆಶೀರ್ವಾದ ಮಾಡ್ತಾರೆ?
ನೀವು ರಿಪೀಟ್ ಆದ್ರ?
ಅಲ್ಲ, ಈ ಸಲ ಆಗತ್ತೆ.
ಈಗ ನಿಮ್ಮನ್ನ ನಿಮ್ಗೆ ಯಾವನೋ ಆಶೀರ್ವಾದನೆ ಮಾಡಿಲ್ವಲ್ರಿ?
ನೀವು ರಿಪೀಟ್ ಆದ್ರ? ಹಾಗೆ ಇಲ್ಲ. ಮತ್ತೆ ಬಿಡಿ, ನೀವು ವಿರೋಧ ಪಕ್ಷ.
ನಿಮ್ಗೆ ಯಾವನೋ ಆಶೀರ್ವಾದನೆ ಮಾಡಿಲ್ವಲ್ಲ?
ಹಾ
ಈಗ ಒಂದೇ ಒಂದೇ ಒಂದ್ ಸಬ್ಮಿಷನ್
ನೋಡಿ ಅಧ್ಯಕ್ಷರೇ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸದನ ನಡೆಯಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ ಇವತ್ತು.
ಆಗಲ್ಲ ಆಗಿಲ್ಲ.
ಇಲ್ಲ ಶುರು ಮಾಡ್ತೀರಿ, ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ಆಪ್ಷನ್ ಇಲ್ಲ.
ಮಾಡ್ಲಿ, ನೋಡ್ಕೋತೇವೆ.
ನಾ ನಾವು ನಾನು ಕೃಷ್ಣ ಬೈರೇಗೌಡರನ್ನು ಕೇಳಿದೆ, ದಯವಿಟ್ಟು
ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಏನಾಯ್ತು ಗತಿ?
ಇಷ್ಟೊತ್ತಿಗೆ ಸಬ್ಜೆಕ್ಟೇ ಮುಗ್ದೋಗಿರ್ತಾ
ದಯವಿಟ್ಟು
ಆ
ಇತ್ತು.
ನಾನು
ಮುಗ್ದೋಗದು ಅದಕ್ಕೆ ಮಾತಾಡೋಕ್ ಬಿಡ್ಬೇಕಿತ್ತು.
ಆಯ್ತು, ಈಗ ಒಂದ್ ಸೆಕೆಂಡ್.
ಆಯ್ತು, ನಿಮ್ಗೆ ಬರೀ ಗಲಾಟೆ
ಯಾವ ರೀತಿ ನಡ್ಕೊಳ್ತೀರಿ?
ಅವ್ರು ಹೇಳಿದ್ಕೆ ನಾನು ಒಪ್ಕೊಂಡೆ.
ಮಾಡೋದೇ ಬೇಕಾಗಿದೆ,
ಏನು
ಕೃಷ್ಣ ಬೈರೇಗೌಡರು
ನಿಮ್ಗೆ ಚರ್ಚೆ
ಆಗ್ಬೇಕಾಗಿಲ್ಲ ನಿಮಗೆ?
ಹೇಳಿದ್ಕೆ ನಾನು
ಒಂದು
ಬೇಕಾಗಿಲ್ಲ.
ಒಪ್ಕೊಂಡೆ.
ಪ್ರತಿಪಕ್ಷ ನಾಯಕರು ನಾಲ್ಕು ದಿನದಿಂದ ಕಾಯ್ತಾ ಇದ್ದಾರೆ,
ಹೌದು, ರಾಜ್ಯದಲ್ಲಿ ರಾಜ್ಯದಲ್ಲಿ
ಅಶ್ವಥ್,
ಈ ರೀತಿ ನಡ್ಕೊಳ್ಳೋದು ನಿಮ್ಗೆ.
ಜನ ಮನೆಯಿಂದ ಮಳೆಯಿಂದ ಬಗ್ಗೆ ಮಳೆಯಿಂದ ಆಗಿರೋ ತೊಂದರೆ ಬಗ್ಗೆ
ಸದನದ ಹತ್ತು ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಅವ್ರು ಹೇಳಿದ್ದಕ್ಕೆ ನಾನು ಗೌರವ ಕೊಟ್ಟಿದ್ದೀನಿ.
ಜನ ಕೇಳ್ತಾ ಇದ್ದಾರೆ.
ಟೆನ್ ಮಿನಿಟ್ಸ್, ಹತ್ತು ನಿಮಿಷ ಮುಂದೆ.
ನಿಮಗೆ ಮಳೆ, ಅದರಿಂದ ರೈತರಿಗಾಗಿರೋ ತೊಂದರೆ ಇದ್ಯಾವುದು ಬೇಕಾಗಿಲ್ಲ ನಿಮ್ಗೆ.
ಭಾರಿ ಜನ ಕೆಲಸ ಮಾಡಿ.